ಓಂ ಸಾಯಿರಾಮ್. ಎಲ್ಲ ನಮ್ಮ ಸಾಯಿ ಭಕ್ತರಿಗೆ ನಮಸ್ಕಾರ. ನಿಮ್ಮ ಪ್ರಾರ್ಥನೆಗಳಲ್ಲಿ ಸಾಯಿಬಾಬಾ ಸದಾ ನಿಮ್ಮೊಂದಿಗಿರಲಿ. ಜೀವನ ಎಂಬ ಪಯಣ ಸುಲಭವಲ್ಲ. ಕೆಲ ದಿನಗಳು ಹೂಗಳಂತೆ ಅರಳುತ್ತವೆ, ಮತ್ತೆ ಕೆಲ ದಿನಗಳು ಗಂಟುಗಳಂತೆ ಉರಿಯುತ್ತವೆ. ನೀನು ಎಷ್ಟು ಶ್ರದ್ಧೆಯಿಂದ ಎಲ್ಲರಿಗೂ ಒಳ್ಳೆಯದನ್ನೇ ಮಾಡುತ್ತಿದ್ದರೂ ಕೆಲವೊಮ್ಮೆ ಅದೇ ಜನರಿಂದ ನೋವು ಬರುವ ಸಾಧ್ಯತೆ ಇದೆ. ಅದು ನಿನ್ನ ತಪ್ಪಲ್ಲ ಮಗು, ಅದು ಜೀವನದ ಪಾಠ. ಪ್ರತಿಯೊಂದು ಕಷ್ಟವೂ ನಿನ್ನ ಶಕ್ತಿಯನ್ನು ಪರೀಕ್ಷಿಸುವ ದೇವರ ವಿಧಾನ. ಅದು ನಿನ್ನನ್ನು ಮುರಿಯಲು ಅಲ್ಲ, ನಿನ್ನನ್ನು ಬಲಿಷ್ಠನಾಗಿಸಲು ಬಂದಿರುತ್ತದೆ. ಮನಸ್ಸಿಗೆ ಬೇಜಾರಾದಾಗ ಅದು ನಿನ್ನ ಹೃದಯದ ಒಳ್ಳೆಯತನದ ಗುರುತು. ಯಾಕೆಂದರೆ ಹೃದಯವಿಲ್ಲದವನು ಬೇಜಾರಾಗುವುದೇ ಇಲ್ಲ, ಅವನ ಮನಸ್ಸು ಶೀತವಾಗಿದೆ. ಆದರೆ ನೀನು ಬೇಜಾರಾಗುತ್ತಿದ್ದರೆ ಅರ್ಥ ಅದು ನೀನು ಪ್ರೀತಿ ಮಾಡಲು ಬಲ್ಲವಳು, ನೀನು ಬದುಕಿನ ಅರ್ಥವನ್ನು ಹುಡುಕುತ್ತಿದ್ದೀಯಾ. ಸಾಯಿಬಾಬಾ ಹೇಳುತ್ತಾರೆ, ನಿನ್ನೊಳಗೆ ಏಳುವ ನೋವು ನಿನ್ನ ಆತ್ಮದ ಬೆಳವಣಿಗೆಗೆ ಬೀಜವಾಗುತ್ತದೆ. ನೋವಿನ ಹಿಂದಿರುವ ಅರ್ಥ. ನೋವು ಎಂಬುದು ಶಾಪವಲ್ಲ ಮಗು, ಅದು ಒಂದು ಬಲ. ನೋವಿನಲ್ಲೇ ನಿನ್ನ ನಿಜವಾದ ಶಕ್ತಿ ತೋರುತ್ತದೆ. ನಿನ್ನ ನಿನ್ನ ಹೃದಯ ಒಡೆದಾಗ ಅದರ ತುಂಡುಗಳಲ್ಲಿ ಬೆಳಕು ಹೊರಡುತ್ತದೆ. ಆ ಬೆಳಕು ನಿನ್ನನ್ನು ಮುಂದಿನ ಹೆಜ್ಜೆಯತ್ತ ನಡೆಸುತ್ತದೆ. ಒಮ್ಮೆ ಯೋಚಿಸು, ನೀನು ಇಂದಿನಂತಾಗಲು ಕಾರಣವಾದ ಘಟನೆಗಳು ಯಾವುವು? ಬಹು ಬಹುತೇಕವು ಸುಖದ ಘಟನೆಗಳಾಗಿರಕ್ಕಿಲ್ಲ. ಅವು ಕಷ್ಟ, ನೋವು, ದ್ರೋಹ, ನಷ್ಟ. ಆದರೆ ಅದೇ ನಿನ್ನನ್ನು ಬಲಿಷ್ಠವನ್ನಾಗಿಸಿವೆ. ನೋವು ಬಂದಾಗ ಹೆದರಬೇಡ, ಅದು ದೇವರ ಆಶೀರ್ವಾದವನ್ನೇ ಹೊತ್ತು ಬಂದಿದೆ. ಅದು ನಿನ್ನ ದಾರಿ ಬದಲಿಸುತ್ತದೆ, ಆದರೆ ನಿನ್ನ ಗುರಿಯನ್ನು ಕಳೆದುಕೊಳ್ಳುವುದಿಲ್ಲ. ನೋವು ಕಡಿಮೆಯಾಗುವುದು ಕಾಲದಿಂದಲ್ಲ, ಅದು ನಿನ್ನ ಮನಸ್ಸಿನ ಒಪ್ಪಿಗೆಯಿಂದ ಕಡಿಮೆಯಾಗುತ್ತದೆ. ಯಾವಾಗ ನೀನು ಹೃದಯದಿಂದ ಹೇಳುವೆ, ಸರಿ ಬಾಬಾ, ಇದು ನನ್ನ ಪಾಠ, ನಾನು ಕಲಿಯುತ್ತೇನೆ, ಅಂದಿನಂತೆಯೇ ಶಾಂತಿ ನಿನ್ನೊಳಗೆ ಬರುತ್ತದೆ. ಬಾಬಾ ಎಂದಿಗೂ ನಿನ್ನ ಬಳಿಯೇ ಇದ್ದಾರೆ. ನೀನು ಏನನ್ನೇ ಎದುರಿಸುತ್ತಿದ್ದರೂ ಅವರು ನಿನ್ನ ಹಿಂದೆ ನಿಂತಿದ್ದಾರೆ. ನೀನು ಕಣ್ಣೀರು ಹಾಕುವಾಗ ಅವರು ನಿನ್ನ ತಲೆಯ ಮೇಲೆ ಕೈ ಇಟ್ಟು ಹೇಳುತ್ತಾರೆ, ಮಗು, ಹೀಗೆ ಬೇಜಾರಾಗಬೇಡ, ನಾನು ಇಡೀ ಬ್ರಹ್ಮಾಂಡದ ಸತ್ಯವನ್ನು ನಿನಗೆ ತೋರಿಸುತ್ತಿದ್ದೇನೆ. ನಿನ್ನ ನೋವು ತಾತ್ಕಾಲಿಕ, ಆದರೆ ನಿನ್ನ ಆತ್ಮ ಶಾಶ್ವತ.
ಮನಸ್ಸಿಗೆ ಶಾಂತಿ ಬೇಕಾದರೆ ಮೊದಲಿಗೆ ಕ್ಷಮಿಸು. ನಿನ್ನನ್ನು ನೋಯಿಸಿದವರನ್ನು ಕ್ಷಮಿಸು, ನಿನ್ನನ್ನು ಕ್ಷಮಿಸು. ಪ್ರೀತಿ ಮತ್ತು ಕ್ಷಮೆ ಒಂದೇ ನಾಣ್ಯದ ಎರಡು ಮುಖಗಳು. ನೀನು ಹೃದಯದಿಂದ ಪ್ರೀತಿಸಿದಾಗ ನಿನ್ನೊಳಗೆ ಬೆಳಕು ಹರಡುತ್ತದೆ. ಆ ಬೆಳಕು ಇತರರ ನೋವನ್ನು ಸಹ ಅರಿಯುತ್ತದೆ. ಆ ಸಮಯದಲ್ಲಿ ನಿನ್ನ ನೋವು ಬರುತ್ತದೆ. ಪ್ರೀತಿ ಕೊಡು, ಪ್ರತಿಫಲ ಕೇಳಬೇಡ. ಕ್ಷಮಿಸು, ನಿನ್ನ ಮನಸ್ಸು ಹಗುರವಾಗುತ್ತದೆ. ನಿನ್ನ ಕರ್ಮ ನಿನ್ನನ್ನು ಮುಕ್ತಗೊಳಿಸುತ್ತದೆ. ನಿನ್ನ ಹೃದಯ ಬೇಜಾರಾಗಿದೆಯೇ? ಒಮ್ಮೆ ನಿಸ್ಸಂದೇಹವಾಗಿ ಬಾಬಾ ದೇವರ ಮುಂದೆ ಕುಳಿತುಕೋ. ಆಳವಾಗಿ ಉಸಿರಾಡು. ಅವರ ಚಿತ್ರವನ್ನು ನೋಡುತ್ತಾ ನಿನ್ನ ಮನದಲ್ಲಿ ಹೇಳು, ಬಾಬಾ, ನಾನು ಸೋ ಸೋತಿದ್ದೇನೆ. ನೀನೇ ನನ್ನ ಶಕ್ತಿ, ನೀನೇ ನನ್ನ ದಾರಿ. ಆ ಕ್ಷಣದಲ್ಲಿ ನಿನ್ನ ಮನಸ್ಸು ಮೌನವಾಗುತ್ತದೆ. ಆ ಮೌನದಲ್ಲೇ ಸತ್ಯ ಇದೆ, ಆ ಮೌನದಲ್ಲೇ ಶಾಂತಿ ಇದೆ, ಆ ಮೌನದಲ್ಲೇ ಸಾಯಿಬಾಬಾ ನಿನ್ನೊಂದಿಗೆ ಮಾತನಾಡುತ್ತಾರೆ. ಮಗು, ನೀನು ಕಣ್ಣೀರಿನ ಹಿಂದೆ ನೋಡಲಾರೆ, ಆದರೆ ನಾನು ನೋಡುತ್ತಿದ್ದೇನೆ. ನಿನ್ನ ಪ್ರತಿ ನೋವಿನ ಕಣ್ಣೀರು ಒಂದು ಆಶೀರ್ವಾದದ ಬೀಜವಾಗಿದೆ. ಪ್ರತಿ ರಾತ್ರಿ ಕತ್ತಲೆಯ ನಂತರ ಬೆಳ ಬೆಳಗ್ಗೆ ಬರುತ್ತದೆ. ಅದೇ ರೀತಿ ನಿನ್ನ ನೋವಿನ ನಂತರ ಸಂತೋಷವೂ ಬರುತ್ತದೆ. ನಂಬಿಕೆ ಇಟ್ಟುಕೋ ಮಗು, ಸಾಯಿಬಾಬಾ ಯಾವಾಗಲೂ ಸಮಯಕ್ಕೆ ತಕ್ಕಂತೆ ಕೆಲಸ ಮಾಡುತ್ತಾರೆ. ನಾವು ತುರ್ತುಪಡಿಸುತ್ತೇವೆ, ಆದರೆ ಬಾಬಾ ನಿಧಾನವಾಗಿ ಸೂಕ್ತ ಸಮಯದಲ್ಲಿ ಪರಿಪೂರ್ಣವಾಗಿ ಕೆಲಸ ಮಾಡುತ್ತಾರೆ. ಅವರು ಹೇಳುತ್ತಾರೆ, ನಿನ್ನ ಸಮಯ ಬಂದಾಗ ಎಲ್ಲವೂ ಸುಲಭವಾಗಿ ನಿನ್ನ ಕಡೆ ಬರುತ್ತದೆ. ಅದುವರೆಗೆ ಶ್ರದ್ಧೆ ಮತ್ತು ಸಬೂರಿ ಇರಲಿ. ನಿನ್ನ ನೋವಿನ ಹಾದಿಯು ನಿನ್ನನ್ನು ಬೆಳಕಿನ ಕಡೆ ತರುತ್ತಿದೆ. ನಿನ್ನ ಹೃದಯದಲ್ಲಿ ಈಗಿರುವ ಗಾಯಗಳು ನಾಳೆ ನಿನ್ನ ಶಕ್ತಿಯಾಗುತ್ತವೆ. ನೀನು ಇಂದು ಒಂಟಿ ಎಂದು ಭಾಸವಾಗಬಹುದು, ಆದರೆ ಸಾಯಿಬಾಬಾ ನಿನ್ನ ಕೈ ಹಿಡಿದು ನಡೆಸುತ್ತಿದ್ದಾರೆ. ಮಗು, ನೆನಪಿಟ್ಟುಕೋ, ನಿನ್ನ ಜೀವನದ ಕತೆ ಮುಗಿದಿಲ್ಲ. ಇದು ಹೊಸ ಅಧ್ಯಾಯಕ್ಕೆ ಸಿದ್ಧವಾಗುತ್ತಿದೆ. ನಿನ್ನ ಮನಸ್ಸು ಶಾಂತವಾಗಲಿ, ನಿನ್ನ ಆತ್ಮ ಬಲವಾಗಲಿ, ನಿನ್ನ ಮುಖದಲ್ಲಿ ನಗು ಅರಳಲಿ. ಬಾಬಾ ನಿನ್ನೊಡನೆ ಇದ್ದಾರೆ. ಯಾವಾಗಲೂ ಅವರ ನಗು ನಿನ್ನ ಕಣ್ಣೀರಿಗೆ ಬದಲಾಗಿ ಬೆಳಗಲಿ. ನಿನ್ನ ಮನಸ್ಸಿಗೆ ಬೇಜಾರಾದರೂ ನಿನ್ನ ಆತ್ಮ ಸದಾ ಬಲವಾಗಿದೆ. ಬಾಬಾ ನಿನ್ನೊಳಗೆ ಮಾತನಾಡುತ್ತಾರೆ. ನಿನ್ನ ನೋವು ನಿನ್ನ ಶತ್ರು ಅಲ್ಲ ಮಗು, ಅದು ನಿನ್ನ ಗುರು. ಕತ್ತಲೆಯಲ್ಲೂ ಬೆಳಕನ್ನು ಹುಡುಕುವ ಶಕ್ತಿ ನಿನ್ನೊಳಗಿದೆ. ನಂಬಿಕೆಯಿಂದಿರು, ನಾನಿದ್ದೇನೆ.
ಹೀಗಾಗಿ ನಿನ್ನ ನೋವನ್ನು ಪ್ರೀತಿಸು, ಅದು ದೇವರ ಸಂದೇಶವೇ. ನಿನ್ನ ಹೃದಯದ ಕತ್ತಲೆಯು ನಿನ್ನ ಬೆಳಕಿನ ದಾರಿ. ಮಗು, ನೀನು ಶಾಂತಿಯಾಗು. ಈ ಕ್ಷಣದಲ್ಲೇ ಸಾಯಿಬಾಬಾ ನಿನ್ನ ತಲೆಯ ಮೇಲೆ ಆಶೀರ್ವಾದದ ಕೈಯಿಟ್ಟುಕೊಂಡಿದ್ದಾರೆ. ನೀನು ನೀನು ನೋವಿನಿಂದ ಬಲಕ್ಕೆ, ಬೇಜಾರಿನಿಂದ ನೆಮ್ಮದಿಗೆ, ಅಳುವುದರಿಂದ ನಗುವಿಗೆ ಸಾಗುತ್ತಿದ್ದೀಯ. ನಿನ್ನ ಜೀವನದ ಹೊಸ ಬೆಳಕು ಉದಯವಾಗುತ್ತಿದೆ. ಓಂ ಸಾಯಿರಾಮ್.